Agni, forever on fire.
ಇನ್ನೊಂದು ಭಾಗ ಚೆಕ್ ಮಾಡಿಕೊಂಡಾಗ, ಹಾಗಾದರೆ ಬೇರೆ ರಾಜ್ಯಗಳಿರ್ತಕ್ಕಂತಹ ಇವರದ್ದೇ ಪಕ್ಷದ ಮುಖ್ಯಮಂತ್ರಿಗಳೆಲ್ಲರೂ ಕೂಡ ಏನು ಮಾಡೇ ಇಲ್ವಾ? ಹಾಗಾದರೆ ಅವ್ರ ಮೇಲೆ ಇಡಿ ದಾಳಿ ಆಗಲ್ವಾ? ಅಲ್ಲಿ ರಾಜ್ಯಪಾಲರು ಏನು ಮಾಡಲ್ವಾ? ಅಲ್ಲಿ ಅಲ್ಲಿ ಹಗರಣಗಳಾಗಿಲ್ವಾ? ಅಲ್ಲಿ ಸೇತುವೆಗಳು ಬಿದ್ದಿಲ್ವಾ? ಹದಿನೈದು ಹದಿನಾರು ಸೇತುವೆ ಬಿದ್ದಾಗ ಅದರಲ್ಲಿ ಸ್ಕ್ಯಾಮ್ ನಡೆದಿರಲ್ವಾ? ಅದರಲ್ಲಿ ಮುಖ್ಯಮಂತ್ರಿ ಪಾತ್ರ ಇರಲ್ವಾ? ಮೈತ್ರಿ ಪಕ್ಷದ ಪಾತ್ರ ಇರಲ್ವಾ? ಅಲ್ಲಿ ಯಾಕೆ ಏನೂ ನಡೆಯಲ್ಲ ಅಂತ ಕೂಡ ಕಾಂಗ್ರೆಸ್ ನಾಯಕರು ಕೇಳ್ತಾ ಇದ್ದಾರೆ ಇದೀಗ. ಹಾಗಾಗಿ ಇದೆಲ್ಲವನ್ನು ಕೂಡ ಕ್ವಶನ್ ಮಾಡಿಕೊಂಡು ನೇರವಾಗಿಯೇ siddaramaiah ಅವರು ಸುಪ್ರೀಂ ಕೋರ್ಟ್ಗೆ ಹೋಗಿಬಿಡ್ತಾರಾ? ಸಿ ಎಂ siddaramaiah ಅವರನ್ನ ಸಿಕ್ಕಾಕ್ಸ್ಬೇಕು ಅಂತ ಹೇಳಿ ಒಂದು ಚಕ್ರವ್ಯೂಹವನ್ನು ಕೇಂದ್ರದ ನಾಯಕರು ಇದೀಗ ಹೆಣಿತಾ ಇದ್ದಾರಾ ಅಂತ. ಪಾರ್ಥನಂತೆ ಕೇಂದ್ರ ಹೆಣೆದಿರುವಂಥ ಚಕ್ರವ್ಯೂಹದಿಂದ, ಅಂದರೆ ಅರ್ಜುನನಂತೆ ಮಧ್ಯಮ ಪಾಂಡವನಂತೆ ಆಚೆ ಬರ್ತಾರಾ ಅಥವಾ ಒಳಗಡೆ ಸಿಕ್ಕಾಕೊಳ್ತಾರಾ ಗೊತ್ತಿಲ್ಲ. ಇದೀಗ ದೇವೇಗೌಡರ ಜೊತೆ ಸೇರಿಕೊಂಡು ಇಲ್ಲಿ narendra modi ಅವರು siddaramaiah ಅವರ ವಿರುದ್ಧವಾಗಿ ಪ್ರಾಸಿಕ್ಯೂಷನ್ ಪ್ಲಾನ್ ಮಾಡಿಬಿಟ್ಟಿದ್ದಾರಾ ಅಂತ ಕೂಡ ಕಾಂಗ್ರೆಸ್ ನಾಯಕರು ಹೇಳ್ತಾ ಇದ್ದಾರೆ. ಇದೀಗ ವೆಯ್ಟ್ ಮಾಡಬೇಕಾಗತ್ತೆ. ಇನ್ನು ಕ್ಯಾಬಿನೆಟ್ ನಿರ್ಣಯ ಅಂತ ಬಂದಾಗ ಕ್ಯಾಬಿನೆಟ್ ನಿರ್ಣಯದ ಕಥೆ ನಾವು ಚೆಕ್ ಮಾಡಿಕೊಂಡಾಗ ಕ್ಯಾಬಿನೆಟ್ ನಿರ್ಣಯ ಇದಕ್ಕೆ ಅನ್ವಯ ಆಗುತ್ತಾ ಅನ್ವಯ ಆಗಲ್ವಾ? siddaramaiah ಅವರ ಸಾರಥ್ಯ ಇರಲಿ ಇಲ್ಲದೇ ಇರಲಿ, ಅವ್ರ ಸಾರಥ್ಯ ಇದ್ದರೆ ಅವ್ರ ಮೇಲೆ ಆರೋಪ ಬಂದಾಗ ಅವರೇ ಮುಖಂಡರಾಗಿ ಅಲ್ಲಿ ಅವರೇ ಆ ನಿರ್ ರಾಜ್ಯಪಾಲ ನಿರ್ಧಾರದ ವಿರುದ್ಧವಾಗಿ ಹೇಗೆ ಮಾತಾಡೋದು ಅಂತ ಒಂದು ಪ್ರಶ್ನೆ ಇತ್ತಿಲ್ಲಿ. ಹಾಗಾಗಿ ಇಲ್ಲಿ siddaramaiah ಅವರು D K D K Shivakumar ಅವ್ರನ್ನ ಕೂರಿಸಿ ನಿರ್ಧಾರವನ್ನು ಪ್ರಕಟಿಸಿದರು ಆ ಮೂಲಕವಾಗಿ. ಹಾಗಾಗಿ ಇಲ್ಲಿ siddaramaiah ನವರು ಈ ಮೂಲಕವಾಗಿ ತಪ್ಪಿಸಿಕೊಳ್ಳಬಹುದಾಗತ್ತಾ? ನೋಟಿಸ್ ಕೊಟ್ಟಿರೋದು ಮುಖ್ಯಮಂತ್ರಿಗಳಿಗೆ ಮಾತ್ರ, ಆದರೆ ರಾಜ್ಯಪಾಲರ ನೋಟಿಸ್ ವಿರುದ್ಧವಾಗಿ ನಿರ್ಣಯ ಮಾಡಿರೋದು ತಪ್ಪು ಅಂತ ಕೆಲವರು ಹೇಳ್ತಾರಪ್ಪ. ಈ ಥರ ಕಾನೂನಲ್ಲಿ ಈ ಥರ ಹೇಳಕ್ಕೆ ಬರಲ್ಲ. siddaramaiah ಅವರಿಗೆ ನೋಟಿಸ್ ಇದ್ದಾಗ ಕ್ಯಾಬಿನೆಟ್ ಏನ್ರಿ ಮಾಡುತ್ತಲ್ಲಿ ಅಂತ. ಕ್ಯಾಬಿನೆಟ್ಗೂ siddaramaiah ಅವ್ರಿಗೂ ಸಂಬಂಧ ಏನ್ರಿ? ಅವ್ರ ಮೇಲೆ ಒಂದು ಆರೋಪ ಬಂದಾಗ ಅವ್ರಿಗೆ ನೋಟಿಸ್ ಹೋಗಿದೆ, ಕ್ಯಾಬಿನೆಟ್ನವರೆಲ್ಲ ಸೇರ್ಕೊಂಡು ನಿರ್ಧಾರ ಮಾಡಿ ಇದು ರಾಜ್ಯಪಾಲರ ನೋಟಿಸ್ಗೆ ವಿರುದ್ಧವಾಗಿ ಮಾತಾಡಿಬಿಟ್ರೆ ಇದು ಹೇಗೆ? ಹಾಗಾಗಿ ಮಂತ್ರಿ ಪರಿಷತ್ ಸಭೆಯ ನಿರ್ಣಯವನ್ನು ರಾಜ್ಯಪಾಲರು ತಿರಸ್ಕರಿಸಬಹುದು, ಸೂಕ್ತ ನಿರ್ಧಾರ ತೆಗೆದುಕೊಳ್ಳುವ ವಿವೇಚನಾಧಿಕಾರ ರಾಜ್ಯಪಾಲರಿಗಿದೆ ಅಂತ ಒಂದಷ್ಟು ಕಾನೂನು ತಜ್ಞರು ಇದ್ರ ಬಗ್ಗೆ ಮಾತಾಡ್ತಾ ಇದ್ದಾರೆ. ರಾಜ್ಯಪಾಲರ ನೋಟಿಸ್ನ ವಿರುದ್ಧವಾಗಿ ಒಂದು ಕಡೆ ಕ್ಯಾಬಿನೆಟ್ಟು ನ ತನ್ನ ನಿರ್ಧಾರವನ್ನು ಪಾಸ್ ಮಾಡಿಕೊಂಡಿತ್ತು. ಇದೀಗ ರಾಜ್ಯಪಾಲರು ಇದರ ವಿರುದ್ಧ ಕೂಡ ಮಾತಾಡಬಹುದು ಅಂತ ಕೂಡ ಹೇಳ್ತಾ ಇದ್ದಾರೆ. ಇದೇ ವಿಚಾರಕ್ಕೆ ಸಂಬಂಧಪಟ್ಟಂತೆ ಮಾತಾಡಲಿಕ್ಕೆ ನಮ್ಮೊಂದಿಗೆ ಸುಪ್ರೀಂ ಕೋರ್ಟ್ನ ವಕೀಲರಾಗಿರ್ತಕ್ಕಂಥ Sanketh Henagi ಅವರಿದ್ದಾರೆ. ಇನ್ನೊಂದು ಕಡೆಯಲ್ಲಿ ಸಂಜಯ್ ಯಾದವ್ ಅವರಿದ್ದಾರೆ, ಹೈಕೋರ್ಟ್ನ ವಕೀಲರು. ಇಬ್ಬರನ್ನು ಮಾತನಾಡ್ತೀನಿ ನಾನು. ಮೊದಲಿಗೆ Sanketh Henagi ಸರ್, ಸ್ವಾಗತ ನಿಮಗೆ ಈ ಒಂದು ಮಾತುಕತೆಗೆ.
ನಮಸ್ಕಾರ.
ಇನ್ನೊಂದು ಕಡೆ ಸಂಜಯ್ ಯಾದವ್ ಅವರಿದ್ದಾರೆ, ಹೈಕೋರ್ಟ್ನ ವಕೀಲರು. ಸ್ವಾಗತ ಸಂಜಯ್ ಯಾದವ್ ಅವರೇ, ನಿಮಗೂ ಕೂಡ
ನಮಸ್ಕಾರ ಸರ್.
ಓಕೆ. ಇದೀಗ Sanketh Henagi ಅವರೇ, ಇಲ್ಲಿ ಪ್ರಶ್ನೆ ಏನು ಅಂತ ಹೇಳಿದ್ರೆ, ಕ್ಯಾಬಿನೆಟ್ನ ನಿರ್ಣಯ ರಾಜ್ಯಪಾಲರ ಶೋಕಾಸ್ ನೋಟಿಸ್ಗೆ ವಿರುದ್ಧವಾಗಿದ್ದಾಗ ಇಲ್ಲಿ ಮುಖ್ಯಮಂತ್ರಿ ಅನ್ನೋದು ವಿಷಯ ಆಗುತ್ತೆ ಹೊರತು, ಅಥವಾ siddaramaiah ಅವರು ಅನ್ನೋದು ವಿಷಯ ಆಗುತ್ತೆ ಹೊರತು ಇಡೀ ಕ್ಯಾಬಿನೆಟ್ ಬರಲ್ಲ. ಕ್ಯಾಬಿನೆಟ್ ನಿರ್ಣಯ ಮಾಡಿದ್ರು ಕೂಡ ಅದು ಊರ್ಜಿತವಾಗಲ್ಲ ಅಂತಾರೆ. ಇದು ನಿಜಾನ ಅಂತ?
ನೋಡಿ, ಆರೋಪ ಮಾಡಿರೋದು T J Abraham public servant ಮೇಲೆ.
ಹ್ಮ್ ಓಕೆ.
ಆ ಪಬ್ಲಿಕ್ ಸರ್ವೆಂಟ್ ಯಾರು ಅಂತಂದ್ರೆ ಈ ಪ್ರಸ್ತುತ ಪ್ರಕರಣದಲ್ಲಿ ಚೀಫ್ ಮಿನಿಸ್ಟರ್ ಆಗಿದ್ದಾರೆ.
ಹ್ಮ್
ಅವ್ರ ವಿರುದ್ಧ ಪ್ರಾಸಿಕ್ಯೂಟ್ ಮಾಡೋದಕ್ಕೆ ಸ್ಯಾಂಕ್ಷನ್ ಕೊಡಿ ಅಂತ ಹೇಳ್ಬಿಟ್ಟು ಪರ್ಮಿಷನ್ ಕೇಳಿರೋದು.
ಹ್ಮ್
ಕೆಲವೊಂದು ದಾಖಲೆಗಳನ್ನು ಕೂಡ, ಪೂರಕವಾದ ದಾಖಲೆಗಳಂತ ಏನ್ ಹೇಳ್ಕೊಂತಾರೆ ಆ ಪ್ರಕಾರವನ್ನು ಕೂಡ ಒದಗಿಸಿದ್ದಾರೆ.
ಹ್ಮ್
ಈ ಗವರ್ನರ್ ಏನ್ ಮಾಡಿದ್ದಾರೆ, ರಾಜ್ಯಪಾಲರು ಅದರಲ್ಲಿ ಬರೀ ಕಾರಣ ಕೇಳಿ ನೋಟಿಸ್ ಕೊಟ್ಟಿದ್ದಾರೆ.
ಹ್ಮ್
ಈ ತರ ನಿಮ್ಮ ಮೇಲೆ ಆರೋಪ ಇದೆ, ಆರೋಪಕ್ಕೆ ತಮ್ಮ ಉತ್ತರ ಏನು, ಅದಕ್ಕೆ ನಾವು ಸ್ವಲ್ಪ ಸಮಜಾಯಿಷಿ ನೀಡಿ ಅಂತ ಕೇಳಿದ್ದಾರೆ.
ಹ್ಮ್ ಹ್ಮ್ ಹ್ಮ್
ಅದು ಚೀಫ್ ಮಿನಿಸ್ಟರ್ಗೆ ಕೊಟ್ಟಿರುವಂತ notice. It is not a notice to the government or to the cabinet.
okay Okay ಹ್ಮ್ ಹ್ಮ್
ಒಂಚೂರು ಅರ್ಥ ಮಾಡ್ಕೊಳ್ಳಿ. ಎರಡನೇ ವಿಚಾರ, ಈಗ ರಾಜ್ಯಪಾಲರು ಪೂರ್ವಾಗ್ರಹ ಪೀಡಿತರಾಗಿ ಈಗಾಗಲೇ ನಿರ್ಣಯ ತೆಗೆದುಕೊಂಡು ಹೇಳಿರುವಂತದಲ್ಲ, ಇದು ಕಾರಣ ಕೇಳಿ ನೋಟಿಸ್.
ಹ್ಮ್ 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 ಓಕೆ.
ಈ ಕಾರಣ ಕೇಳಿ ನೋಟಿಸ್ ನಲ್ಲಿ ಇವ್ರು ಏನೇನ್ ಸಮಜಾಯಿಷಿ ಹೇಳಬೇಕು ಎಲ್ಲ ಹೇಳಿದ್ರು ಅಂತಂದ್ರೆ ಈ ಕೇಸನ್ನ ಅಲ್ಲಿಗೆ ಡ್ರಾಪ್ ಮಾಡ್ಬೋದು, ಸ್ಯಾಂಕ್ಷನ್ ಕೊಡದೇನೆ ಇರಬಹುದು.
ಹ್ಮ್ ಓಕೆ.
ಇದು ಮೊದಲೇದು.
ಹ್ಮ್
ಅಕಸ್ಮಾತ್ ಸ್ಯಾಂಕ್ಷನ್ ಕೊಡಬೇಕು ಅಥವಾ ಕೊಡಬಾರ್ದು ಅಂದ್ರೂ ಕೂಡ ಅದಕ್ಕೆ ಎಲ್ಲಾ ರೀಸನ್ಸ್ ಎಲ್ಲ ಕೊಡ್ಬೇಕಾಗುತ್ತೆ.
ಹ್ಮ್
Reasons to be recorded in writing ಅಂತ ಕಾನೂನು ಹೇಳ್ತದೆ.
ಓಕೆ.
ಸ್ಯಾಂಕ್ಷನ್ ಕೊಡೋದಾದ್ರೂ ಕೂಡ, ಸ್ಯಾಂಕ್ಷನ್ ಕೊಡದೇ ಇದ್ರೂ ಕೂಡ, ಅಷ್ಟು ಮೀರಿ ಇವರೆಲ್ಲ ದಾಖಲೆಗಳನ್ನು ಒದಗಿಸಿದ ನಂತರನೂ ಕೂಡ ಅವರು ಸ್ಯಾಂಕ್ಷನ್ ಕೊಟ್ರು ಅಂತಂದ್ರೆ, ಪರವಾನಗಿ ಕೊಟ್ರು ಅಂದ್ರೆ ಅದನ್ನು ಕೋರ್ಟ್ ನಲ್ಲಿ ಪ್ರಶ್ನಿಸಬಹುದು.
ಹ್ಮ್ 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 ಓಕೆ.
ಇದು ಇನ್ನೂ ಪೂರ್ವಾನುಮತಿ ಕೊಡಬೇಕು ಬಿಡಬೇಕು ಅನ್ನೋದ್ರ ಬಗ್ಗೆ ನಿರ್ಣಾಯಕ ಹಂತದಲ್ಲಿ ಇದ್ದಾಗ ಈಗಾಗಲೇ ಪೂರ್ವಾಗ್ರಹ ಪೀಡಿತರಾಗಿದ್ದಾರೆ ಅನ್ನೋದು ಅಥವಾ ನಮಗೆ ಉತ್ತರ ಕೊಡೋದಕ್ಕೆ ಅವಕಾಶನೇ ಕೊಟ್ಟಿಲ್ಲ ಅನ್ನೋದು ನನ್ನ ಅಭಿಪ್ರಾಯದಲ್ಲಿ it's A premature statement ಅಂತ ನನ್ನ ಅಭಿಪ್ರಾಯ.
ಹ್ಮ್ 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 ಹ್ಮ್
ಇದು ಒಂದು.
ಓಕೆ.
ಎರಡನೇದ್ದು, ರಾಜ್ಯಪಾಲರು ಯಾವುದೇ ಈಗ ಡಿಸಿಷನ್ ತಗೊಂಡಿಲ್ಲ, that is important.
ಹ್ಮ್ ಹ್ಮ್
ಮತ್ತೆ ರಾಜ್ಯಪಾಲರಿಗೆ ಅಧಿಕಾರ ವ್ಯಾಪ್ತಿ ಇದೆ ಇಲ್ಲ ಅನ್ನೋದನ್ನು ಕೂಡ ಇದರಲ್ಲಿ ಉತ್ತರದಲ್ಲಿ ಹೇಳ್ಬೋದು.
ಓಕೆ.
ಮೂರನೇ ಏನಂತಂದ್ರೆ, ಈಗಾಗಲೇ ಕಮಿಷನ್ ಆಫ್ ಎನ್ಕ್ವೈರೀಸ್ ಆಕ್ಟ್ ನಲ್ಲಿ ಎನ್ಕ್ವೈರಿ ಆಗ್ತಾ ಇದ್ದಾಗ ಪ್ಯಾರಲಲ್ ಪ್ರೊಸೀಡಿಂಗ್ಸ್ ಮಾಡಕ್ ಬರುತ್ತೋ ಇಲ್ವೋ ಅನ್ನೋದನ್ನು ಕೂಡ ಇವರು ಆಕ್ಷೇಪಣೆ ಸಲ್ಲಿಸಬಹುದು ತಮ್ಮ ಉತ್ತರದಲ್ಲಿ.
ಹ್ಮ್ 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 ಹ್ಮ್
ಯಾಕಂದ್ರೆ there cannot be two parallel proceedings against the same offence.
Correct.
ಒಂದು.
ಹ್ಮ್
ಅಂಡ್ ಮತ್ತೆ ಒಂದ್ಸಲ ಈ ಕಮಿಷನ್ ಆಫ್ ಎನ್ಕ್ವೈರಿ ಆಕ್ಟ್ ಕೆಳಗಡೆ ಅಪಾಯಿಂಟ್ಮೆಂಟ್ ಆದ ನಂತರ ಅವರು ತನಿಖೆ ಮಾಡ್ತಾ ಇದ್ದಾಗ all other investigations gets automatically superseded.
ಹ್ಮ್ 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 ಹ್ಮ್
ಹಾಗಿದ್ದಾಗ ಈ ಒಂದನ್ನ ಓವರ್ ರೀಚ್ ಮಾಡೋದು ಅಥವಾ ಓವರ್ ಲ್ಯಾಪ್ ಮಾಡೋದು ಪ್ರಯತ್ನ ಆಗ್ತಾ ಇದೆ ಅನ್ನೋದು ಏನಿದೆ, ಇದನ್ನು ಅವ್ರ ಅಬ್ಜೆಕ್ಷನ್ ಅನ್ನ ಅದರಲ್ಲಿ ಹೇಳ್ಬೋದು.
ಓಕೆ.
ಒಂದೇ ಅಲ್ಲ, ಈಗ ಸಾಕಷ್ಟು ವಿಚಾರಗಳನ್ನು ಈಗ ನೋಡಿ, ನೋಟಿಫೈಡ್ ಖಾತೆದಾರ ಯಾರು ಅದರಲ್ಲಿ ಪ್ರಾಪರ್ಟಿ ಅಂತಂದ್ರೆ siddaramaiah ನವರೆಲ್ಲ ಅವ್ರ ಮನೆಯವರು.
ಹ್ಮ್ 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 ಓಕೆ.
ಇದು ಮೊದಲೇದು. siddaramaiah ನವ್ರ ಮನೆಯವರು ಇದ್ರೋ ಆಸ್ತಿಗೆ siddaramaiah ನವ್ರದ್ದು ಏನ್ ಭಾಗ ಇದೆ ಅಥವಾ ಅವ್ರದ್ದು ಪಾತ್ರ ಏನಿದೆ ಅನ್ನೋದನ್ನು ಕೂಡ ಪ್ರಶ್ನಿಸಬಹುದು.
ಹ್ಮ್ ಓಕೆ.
ಅಂದ್ರೆ ಸಾಕಷ್ಟು ಪ್ರಶ್ನಿಸೋದಕ್ಕೆ ಸಾಕಷ್ಟು ಅವಕಾಶಗಳು ಕಾನೂನಲ್ಲಿ ಇದಾವೆ.
ಹ್ಮ್
ಆ ನಂತರ ಅದಕ್ಕೆ ಉತ್ತರ ಕೊಡೋದಕ್ಕೂ ಕೂಡ ಸಾಕಷ್ಟು ಅವಕಾಶಗಳಿದಾವೆ, ಸಾಕಷ್ಟು ಅದರಲ್ಲಿ ಮಾಹಿತಿಗಳಿದಾವೆ, ಪಾಯಿಂಟ್ಗಳಿದಾವೆ. ಅದನ್ನ ಬಿಟ್ಟು ನಾವು ಉತ್ತರನೇ ಕೊಡೋಲ್ಲ ಅನ್ನೋದು ಇವ್ ಯಾಕೋ ನನ್ನ ಅನಿಸಿಕೆಯಲ್ಲಿ ಇದು ತಪ್ಪಾಗ್ತದೆ, ತಪ್ಪು ಹೆಜ್ಜೆ.
ಹ್ಮ್ ಓಕೆ.
ಅಥವಾ ನಾವು ನಮ್ಮನ್ನ ನಾವೇ ಕುಂಬಳಕಾಯಿ ಕಳ್ಳ ಯಾರು ಅಂದ್ರೆ ನಾವು ಹೆಗಲು ಗುಟ್ಟಿ ನೋಡ್ಕೊಂಡಂಗ ಆ ತರ ಅವ್ರಿಗೆ ಅನುಕೂಲ ಆಗುತ್ತೆ ಅಂತ ನನ್ನ ಅಭಿಪ್ರಾಯ.